ಟ್ರಂಪ್ ಟ್ಯಾರಿಫ್ ದಾಳಿಗೆ ಭಾರತ ತಿರುಮಂತ್ರ. ಸುಂಕದೇಟು ತಪ್ಪಿಸಿಕೊಳ್ಳೋಕೆ 10 ಮಹಾ ಪ್ಲಾನ್. ಇಷ್ಟು ಮಾಡಿದರೆ ಟ್ಯಾರಿಫ್ ಟುಸ್ ಪಟಾಕಿ. ನಮಸ್ಕಾರ ಸ್ನೇಹಿತರೆ, ಅಂತೂ ಇಂತೂ ಕೊನೆಗೂ ಜಗದೇಕ ಶಾಂತಿವೀರ, ಪ್ರಚಾರ ಪ್ರಿಯ ಶ್ರೀ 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 ಸುಂಕ ಸಾಮ್ರಾಟ, the President of the United States, my dear friend Mister Donald Trump ಭಾರತದ ಮೇಲೆ ಟ್ಯಾರಿಫ್ ಜಾರಿ ಮಾಡೇ ಬಿಟ್ಟಿದ್ದಾರೆ. ಪರಿಣಾಮ ಭಾರತದ ಮಾರ್ಕೆಟ್ನಲ್ಲಿ ಕರಡಿ ಕುಣಿತ ಶುರುವಾಗಿದೆ. ಟೆಕ್ಸ್ಟೈಲ್, ಆಭರಣ, ಸೀ ಫುಡ್ ಕ್ಷೇತ್ರಗಳು ಭರ್ಜರಿ ಹೊಡೆತ ತಿಂತಿವೆ. ಮಾರ್ಕೆಟ್ ತಜ್ಞರ ಪ್ರಕಾರ ಈ ವರ್ಷ ಅಮೆರಿಕಗೆ ಭಾರತದ ರಫ್ತು ಅರ್ಧಕ್ಕರ್ಧ ಬಿದ್ದು ಹೋಗುವುದು, 40 to 50% ಪತನ ಅಂತ ಹೇಳ್ತಿದ್ದಾರೆ. ದಶಕಗಳಲ್ಲೇ ಭಾರತದ ಎಕ್ಸ್ಪೋರ್ಟ್ ಭಾರಿ ಆಘಾತ ಫೇಸ್ ಮಾಡಬೇಕಾಗತ್ತೆ. ಆದರೆ ಸ್ನೇಹಿತರೆ, ಟ್ರಂಪ್ರ ಟ್ಯಾರಿಫ್ ವಿಷಕ್ಕೆ ಭಾರತದ ಬಳಿ ರಾಮಬಾಣ ಇದೆ. ಭಾರತ ಕೆಲ ಅಗತ್ಯ ತುರ್ತು ಕ್ರಮಗಳನ್ನು ಕೂಡಲೇ ತಗೊಂಡ್ರೆ ಟ್ಯಾರಿಫ್ ಏಟನ್ನು ಗಣನೀಯವಾಗಿ ತಗ್ಗಿಸಬಹುದು. ಟ್ಯಾರಿಫ್ ಟುಸ್ ಪಟಾಕಿ ಆಗುತ್ತೆ. ಹಾಗಿದ್ರೆ ಆ ಕ್ರಮಗಳು ಯಾವ್ಯಾವುದು, ಏನು ಮಾಡಿದ್ರೆ ಭಾರತ ಈ ದಾಳಿಯಿಂದ ಬಚಾವಾಗುತ್ತೆ, ಭಾರತ ಯಾವ ಪ್ಲಾನ್ ಮಾಡ್ಬೋದು, ಬನ್ನಿ ಎಲ್ಲವನ್ನ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ಮುಖ್ಯವಾಗಿ 10 ಇಮಿಡಿಯೇಟ್ ಕ್ರಮಗಳಿದಾವೆ, ಅದನ್ನು ನೋಡ್ತಾ ಹೋಗೋಣ. ಕಡೆ ತನಕ ಮಿಸ್ ಮಾಡದೆ ನೋಡಿ. ನಂಬರ್ 1, ಪೆಟ್ಟು ತಿಂದ ಕ್ಷೇತ್ರಗಳಿಗೆ ದುಡ್ಡು. ಸ್ನೇಹಿತರೆ, ಸದ್ಯ ಟ್ಯಾರಿಫ್ನಿಂದ ವಿಪರೀತ ಹೊಡೆತ ತಿಂತಿರೋದು ಜವಳಿ, ಆಭರಣ, ಪೀಠೋಪಕರಣದಂತಹ ಲೋ ಮಾರ್ಜಿನ್ ಮತ್ತು ಲೇಬರ್ ಇಂಟೆನ್ಸಿವ್ ಕ್ಷೇತ್ರಗಳು. ಈ ಉದ್ಯಮಗಳಿಗೆ ಸಣ್ಣ ಏಟು ಕೂಡ ಗದಾಪ್ರಹಾರ ಥರ. ಹೀಗಾಗಿ ಕೂಡಲೇ ಸರ್ಕಾರ ಇಂಥ ಅತ್ಯಂತ ತೀವ್ರ ಪೆಟ್ಟು ತಿಂದ ಕ್ಷೇತ್ರಗಳಿಗೆ ಟಾರ್ಗೆಟೆಡ್ ಕ್ಯಾಶ್ ಸಪೋರ್ಟ್ನ ಕೊಡಬೇಕು. ಹಾಗಂತ ನೇರ ದುಡ್ಡು ಕೊಡೋದು ಅಂತಲ್ಲ, ಎಮರ್ಜೆನ್ಸಿ ಕ್ರೆಡಿಟ್ ಲೈನ್ ಓಪನ್ ಮಾಡಬೇಕು. ಎಕ್ಸಿಮ್ ಬ್ಯಾಂಕ್, SIDBI ಬ್ಯಾಂಕ್ನಂತಹ ಎಕ್ಸ್ಪೋರ್ಟ್ ಸ್ಮಾಲ್ ಇಂಡಸ್ಟ್ರೀಸ್ ಬ್ಯಾಂಕ್ಗಳಿಂದ ಸಾಲ ಕೊಡಬೇಕು. ಇಂಟ್ರೆಸ್ಟ್ ಸಬ್ವೆನ್ಷನ್ ಮಾಡಬೇಕು. ಅಂದರೆ ಇಂಥ ಕಂಪನಿಗಳು ಈಗ ಆಲ್ರೆಡಿ ತಗೊಂಡಿರೋ ಸಾಲದ ಬಡ್ಡಿಯಲ್ಲಿ ಒಂದಿಷ್ಟು ಪರ್ಸೆಂಟ್ನ ಸರ್ಕಾರ ಕಟ್ಕೊಳ್ಳೋ ರೀತಿ ಹೆಲ್ಪ್ ಮಾಡಬೇಕು. ಹಾಗೆ ಕ್ವಿಕ್ ವರ್ಕಿಂಗ್ ಕ್ಯಾಪಿಟಲ್ ಲೋನ್ಗಳನ್ನು ಕೊಡಬೇಕು. ಈ ರೀತಿ ಮಾಡೋದ್ರಿಂದ MSME ಫ್ಯಾಕ್ಟ್ರಿಗಳು ದಿಢೀರಂತ ಶಟ್ ಡೌನ್ ಆಗೋದನ್ನು ತಪ್ಪಿಸಬಹುದು. ಕೆಲಸಗಾರರಿಗೆ ಸ್ಯಾಲ್ರಿ ಕೊಡೋಕೆ, ದೈನಂದಿನ ಕಮಿಟ್ಮೆಂಟ್ಗಳನ್ನು ಮುಗಿಸ್ಕೊಳ್ಳೋಕೆ ಇದು ಹೆಲ್ಪ್ ಮಾಡುತ್ತೆ. ಸರ್ಕಾರ ಇದನ್ನು ಕೂಡಲೇ, ಅಂದರೆ ಒಂದೆರಡು ದಿನದಲ್ಲೇ ಮಾಡೋ ಅವಶ್ಯಕತೆ ಇದೆ. ನಂಬರ್ 2, ತಾತ್ಕಾಲಿಕ ತೆರಿಗೆ ರಿಲೀಫ್. ಎಸ್ ಸ್ನೇಹಿತರೆ, ಇದು ಕೂಡ ಇಂಪಾರ್ಟೆಂಟ್. ಟ್ಯಾರಿಫ್ ದಾಳಿಗೆ ಸಿಲುಕಿರೋ ವಸ್ತುಗಳ ರಾ ಮೆಟೀರಿಯಲ್ ಮೇಲಿನ GST ತಾತ್ಕಾಲಿಕವಾಗಿ ತೆಗಿಬೇಕು. ಜೊತೆಗೆ ಅಲ್ಪಾವಧಿಗೆ ಎಕ್ಸ್ಪೋರ್ಟ್ ಡ್ಯೂಟಿಯಲ್ಲಿ ರಿಯಾಯಿತಿ ಕೊಡಬೇಕು. ಇದರಿಂದ ಇಮಿಡಿಯೇಟ್ ಆಗಿ ಪ್ರೊಡಕ್ಷನ್ ಕಾಸ್ಟ್ ಕಮ್ಮಿ ಆಗುತ್ತೆ, ಕ್ಯಾಶ್ ಫ್ಲೋ ಇಂಪ್ರೂವ್ ಆಗುತ್ತೆ. ಎಕ್ಸ್ಪೋರ್ಟ್ ಕಂಪನಿಗಳು ಆ್ಯಕ್ಚುಲಿ GST claim ಮಾಡ್ಕೋತಾರೆ. ಆದರೆ ಸರ್ಕಾರ ಅದನ್ನು ರೀಫಂಡ್ ಮಾಡೋಕೆ ಕೆಲವೊಮ್ಮೆ ವಾರ, ತಿಂಗಳೆಲ್ಲ ಹಿಡಿಯುತ್ತೆ. ಕಮಿಷನ್ ಎಲ್ಲ ಇಸ್ಕೊಂತಾರೆ ಭ್ರಷ್ಟಾಧಿಕಾರಿಗಳು. ಬಟ್ ಈಗ ತಾತ್ಕಾಲಿಕವಾಗಿ ಸರ್ಕಾರ GSTನೇ ಬೇಡ ಅಂತ ಹೇಳಿದ್ರೆ ಅಷ್ಟು ಪ್ರಮಾಣದ ಹಣ ಈ ಚಿಕ್ಕ ಚಿಕ್ಕ ಉದ್ಯಮಗಳ ಬಳಿ ಉಳ್ಕೊಳ್ಳುತ್ತೆ, MSMEಗಳಿಗೆ ಕುಷನ್ ಸಿಗುತ್ತೆ. ಇದನ್ನು ಒಂದೆರಡು ವಾರದ ಒಳಗೆ ಮಾಡಬೇಕು. ನಂಬರ್ 3, ಎಕ್ಸ್ಪೋರ್ಟ್ಗೆ ಎಕ್ಸ್ಟ್ರಾ ಪ್ರೋತ್ಸಾಹ. ಅಗೇನ್ ಸ್ನೇಹಿತರೆ, ಇಲ್ಲಿ ಸರ್ಕಾರ MSMEಗಳಿಗೆ ಎಕ್ಸ್ಟ್ರಾ ಹಣ ಕೊಡಬೇಕು. ಆದರೆ ಇದು ಮೀಡಿಯಂ ಟರ್ಮ್ನಲ್ಲಿ. ಮೊದಲನೇ ಪಾಯಿಂಟ್ನಲ್ಲಿ ಕಂಪನಿಗಳು ಉಸಿರಾಡೋಕೆ ಆ ಕ್ಷಣಕ್ಕೆ ಆಕ್ಸಿಜನ್ ರೂಪದಲ್ಲಿ ಸರ್ಕಾರ ಹಣ ಕೊಟ್ಟಿತ್ತು. ಆದರೆ ಇಲ್ಲಿ ಮೀಡಿಯಂ ಟರ್ಮ್ನಲ್ಲಿ ಎಕ್ಸ್ಪೋರ್ಟ್ ಕಂಪನಿಗಳು ಸಸ್ಟೈನ್ ಆಗೋದಕ್ಕೆ ನೆರವಾಗಬೇಕು. ಏನು ಮಾಡಬಹುದು? ಡ್ಯೂಟಿ ಡ್ರಾಬ್ಯಾಕ್ ಕೊಡಬಹುದು. ಅಂದರೆ ಟ್ರಂಪ್ ಟ್ಯಾರಿಫ್ನಿಂದ ನಷ್ಟ ಅನುಭವಿಸ್ತಾ ಇರೋ ಉತ್ಪನ್ನಗಳ ರಾ ಮೆಟೀರಿಯಲ್ಗೆ ಇಂಪೋರ್ಟ್ ಸುಂಕ ಕಮ್ಮಿ ಮಾಡ್ಬೋದು.
ಇದೇನು ಎರಡನೇ ಪಾಯಿಂಟ್ನಲ್ಲಿ ಹೇಳಿದ್ದೇನೆ ಮತ್ತೆ ಹೇಳ್ತಾ ಇದ್ದೀರಾ ಅಂತ ಅನ್ಕೋಬೇಡಿ. ಎರಡನೇ ಪಾಯಿಂಟ್ನಲ್ಲಿ ಭಾರತದಲ್ಲೇ ಪೂರೈಕೆಯಾಗೋ ರಾ ಮೆಟೀರಿಯಲ್ ಮೇಲಿನ ತೆರಿಗೆ ಕಮ್ಮಿ ಮಾಡಬೇಕು ಅಂತ ಹೇಳಿದ್ವಿ, GST ಇಳಿಸಬೇಕು ಅಂತ. ಅದರಲ್ಲಿ ವಿದೇಶಗಳಿಂದ ಆಮದಾಗೋ ರಾ ಮೆಟೀರಿಯಲ್ ಮೇಲಿನ ಅಬಕಾರಿ ಸುಂಕ, ಎಕ್ಸೈಸ್ ಡ್ಯೂಟಿ, ಆಮದು ಸುಂಕ, ಇಂಪೋರ್ಟ್ ಡ್ಯೂಟಿ ಅದೆಲ್ಲವನ್ನು ಕಮ್ಮಿ ಮಾಡಬೇಕು ಅಂತ ಹೇಳ್ತಿರೋದು. ಸೊ ಎರಡು ಬೇರೆ ಬೇರೆ. ಇದ್ರ ಜೊತೆಗೆ ಪ್ರೊಡಕ್ಷನ್ ಸಬ್ಸಿಡಿ ಅಂದರೆ ಕಮ್ಮಿ ದರದಲ್ಲಿ ಕರೆಂಟ್ ಕೊಡೋದು, ಸರಕು ಸಾಗಾಣಿಕೆ ಮೇಲೆ ರಿಯಾಯಿತಿ, ಪರ್ ಯೂನಿಟ್ಗೆ ಕ್ಯಾಶ್ ಅಸಿಸ್ಟೆನ್ಸ್ ಅಂದರೆ ಪ್ರತಿ ಪ್ರಾಡಕ್ಟ್ಗೆ ಇಂತಿಷ್ಟು ಹಣ ಅಂತ ಕೊಡೋದು, ಇವೆಲ್ಲ ಮಾಡೋದ್ರಿಂದ ಭಾರತದ ಸರಕುಗಳ ಬೆಲೆ ಕಮ್ಮಿ ಆಗುತ್ತೆ. ಜಾಗತಿಕ ಮಾರ್ಕೆಟ್ನಲ್ಲಿ, ಇವನ್ ಅಮೆರಿಕದ ಮಾರ್ಕೆಟ್ನಲ್ಲಿ ಅಟ್ರಾಕ್ಟಿವ್ ಅನಿಸುತ್ತೆ, ಕಾಂಪಿಟೇಟಿವ್ ಎಡ್ಜ್ ಸಿಗುತ್ತೆ. ನಂಬರ್ 4, ಮಾರ್ಕೆಟ್ ಡೈವರ್ಸಿಫೈ ಮಾಡೋದು. ಸ್ನೇಹಿತರೆ, ಸದ್ಯ ಟ್ರಂಪ್ ಟ್ಯಾರಿಫ್ನಿಂದ ಅಮೆರಿಕಾಗೆ ಹೋಗ್ತಾ ಇದ್ದ ಭಾರತದ 50ರಿಂದ 60% ವಸ್ತುಗಳು ಸಂಕಷ್ಟಕ್ಕೆ ಸಿಲುಕಿವೆ. ಯಾಕಂದ್ರೆ ಈ ವಸ್ತುಗಳು 30ರಿಂದ 40% ಅಮೆರಿಕದ ಮಾರ್ಕೆಟ್ ಮೇಲೆ ಡಿಪೆಂಡ್ ಆಗಿದ್ವು. ಇದರಿಂದ ಅಮೆರಿಕ ಆಟ ಆಡೋಕ್ ಸಾಧ್ಯ ಆಯಿತು. ಆದ್ರೆ ಸ್ನೇಹಿತರೆ, ಊರಿಗೊಬ್ಬಳೇ ಪದ್ಮಾವತಿ ಅಂತ ಡಿಪೆಂಡ್ ಆಗೋದು ಬಿಟ್ಟು ಅಮೆರಿಕ ಬಿಟ್ಟು ಬೇರೆ ಮಾರ್ಕೆಟ್ಗಳು ಕೂಡ ಇದಾವಲ್ಲ. ಹೀಗಾಗಿ ಸರ್ಕಾರ ಇನ್ನು 3 ತಿಂಗಳಲ್ಲಿ ಭಾರತದ ಯಾವುದೆಲ್ಲ ಸೆಕ್ಟರ್ ಪೆಟ್ಟು ತಿಂತಾ ಇದ್ದಾವೆ ಆ ಸೆಕ್ಟರ್ ಅವರಿಗೆ ಬೇರೆ ಮಾರ್ಕೆಟ್ನ ಆಕ್ಸೆಸ್ ಸಿಗೋ ಥರ ಹೆಲ್ಪ್ ಮಾಡಬೇಕು. ಟ್ರೇಡ್ ಮಿಷನ್, ಎಮರ್ಜೆನ್ಸಿ ವ್ಯಾಪಾರ ನಿಯೋಗಗಳ ಮೂಲಕ ಟ್ರೇಡ್ ಡಿಪ್ಲೊಮಸಿ ಮಾಡಬೇಕು. ಈ ಕಂಪನಿಗಳ ಆರ್ಡರ್ಸ್ನ Europe, Middle East, Latin America, Africa, ASEAN ರಾಷ್ಟ್ರಗಳಿಗೆ ಶಿಫ್ಟ್ ಮಾಡೋಕೆ ಪ್ರಯತ್ನ ಪಡಬೇಕು. ಅಷ್ಟೇ ಅಲ್ಲ, ಅದಕ್ಕೆ ತಕ್ಕಂತೆ ಸರಕು ಸಾಗಾಣಿಕೆಗೆ ಸಬ್ಸಿಡಿ ಕೊಟ್ಟು ಪೋರ್ಟ್ ಹ್ಯಾಂಡ್ಲಿಂಗ್ ಚಾರ್ಜಸ್ ಕಮ್ಮಿ ಮಾಡಿ ಲಾಜಿಸ್ಟಿಕಲ್ ಸಪೋರ್ಟ್ ಕೂಡ ಕೊಡೋಕ್ಕಾಗತ್ತಾ ನೋಡಬೇಕು. ನಂಬರ್ 5, ರುಪಿ ಬಲಿಷ್ಠ ಮಾಡಬೇಕು. ಇದು ಇಂಪಾರ್ಟೆಂಟ್, ಯಾಕಂದ್ರೆ ಇಂಥ ಟೈಮ್ನಲ್ಲಿ ಡಾಲರ್ ವಿರುದ್ಧ ರುಪಿ ಸಡನ್ ಆಗಿ ಬೀಳೋಕೆ ಶುರುವಾಗುತ್ತೆ. ತಿಂಗಳುಗಳ ಕಾಲ ತಟಸ್ಥವಾಗಿದ್ದ ಕರೆನ್ಸಿ ಈಗ ಆಲ್ರೆಡಿ ಕಳೆದ 5 ದಿನದಲ್ಲಿ 40 ಪೈಸೆ ಪತನ ಆಗಿದೆ. ಹೀಗೆ ಬಿಟ್ಟರೆ ಇನ್ನೂ ಹೆಚ್ಚಾಗುತ್ತೆ ಪತನ. ರುಪಿ ಮೌಲ್ಯ ಕಮ್ಮಿಯಾಗಿ ಡಾಲರ್ ಸ್ಟ್ರಾಂಗ್ ಆಗೋದ್ರಿಂದ ಇಂಪೋರ್ಟ್ ಕಾಸ್ಟ್ ಜಾಸ್ತಿ ಆಗುತ್ತೆ. ತೈಲ, ಯಂತ್ರೋಪಕರಣ ಎಲ್ಲದರ ಬೆಲೆ ಕಾಸ್ಟ್ಲಿ ಆಗುತ್ತೆ, ಇನ್ಫ್ಲೇಷನ್ ಹೆಚ್ಚಾಗುತ್ತೆ. ಇದರಿಂದ ಎಕ್ಸ್ಪೋರ್ಟ್ ಕಂಪನಿಗಳಿಗೂ ಕಷ್ಟ ಆಗುತ್ತೆ, ಯಾಕಂದ್ರೆ ಎಲ್ಲ ರಾ ಮೆಟೀರಿಯಲ್ ದುಬಾರಿ ಆಗುತ್ತಲ್ಲ. ಜೊತೆಗೆ ನಮ್ಮ ಆರ್ಥಿಕತೆಗೂ ಒಳ್ಳೆಯದಲ್ಲ. ಹೀಗಾಗಿ RBI ಅಗತ್ಯ ಕ್ರಮಗಳನ್ನು ತಗೋಬೇಕು. ಅಂದರೆ ತನ್ನ ರಿಸರ್ವ್ನಲ್ಲಿರೋ ಡಾಲರ್ಸ್ನ ಮಾರಿ ರುಪಿಯನ್ನು ಬೈ ಮಾಡೋದು, ಇದನ್ನು ಯಾವಾಗಲೂ RBI ಮಾಡುತ್ತೆ, ಸ್ವಲ್ಪ ಬ್ಯಾಲೆನ್ಸ್ ಮಾಡೋಕ್ಕೆ ಪ್ರೈಸ್ನ. ಈಗಲೂ ಕೂಡ ಅದನ್ನು ಮಾಡ್ಬೋದು. ಬ್ಯಾಂಕ್ಗಳಲ್ಲಿ ಫಾರೆಕ್ಸನ್ನು ಸ್ವ್ಯಾಪ್ ಮಾಡಬೇಕು, ಈಗಲೂ ಕೂಡ ಮಾಡ್ಬೋದು. ಅಮೆರಿಕದ ಕಂಪನಿಗಳಿಗೆ ಸಾಲ. ಎಸ್ ಸ್ನೇಹಿತರೆ, ಅಮೆರಿಕದ ಇಂಪೋರ್ಟ್ ಕಂಪನಿಗಳಿಗೆ ಸಾಲ ಕೊಡಬೇಕು. ಸಾಮಾನ್ಯವಾಗಿ ಅಮೆರಿಕನ್ ಕಂಪನಿಗಳು ಭಾರತದ ಪ್ರಾಡಕ್ಟ್ಗಳನ್ನು ಆಮದು ಮಾಡಿಕೊಂಡಾಗ ಇಂತಿಷ್ಟು ಅಪ್ ಫ್ರಂಟ್ ಕಾಸ್ಟ್ ಅಂತ ಕೊಡ್ತವೆ. ಆದರೆ ಟ್ಯಾರಿಫ್ ಹೆಚ್ಚಾಗಿರೋದ್ರಿಂದ ಅಮೆರಿಕನ್ ಕಂಪನಿಗಳು ಭಾರತದ ಉತ್ಪನ್ನ ಆಮದು ಮಾಡ್ಕೊಳ್ಳೋದನ್ನೇ ಕಮ್ಮಿ ಮಾಡ್ತಾರೆ. ಹೀಗಾಗಿ ಆ ಖರ್ಚನ್ನು ಭರಿಸೋಕೆ ಸರ್ಕಾರವೇ ನೇರವಾಗಿ ಅಮೆರಿಕನ್ ಕಂಪನಿಗಳಿಗೆ ಎಕ್ಸಿಮ್ ಬ್ಯಾಂಕ್ ಮೂಲಕ ಕಮ್ಮಿ ಬಡ್ಡಿ ದರದಲ್ಲಿ ಸಾಲ ಕೊಡಬೇಕು. ಇದರಿಂದ ಅಮೆರಿಕನ್ ಖರೀದಿದಾರರು ಭಾರತದಲ್ಲೇ ಉಳ್ಕೊಳ್ಳೋಕೆ ಒಂದಷ್ಟು ಅವರಿಗೆ ಪ್ರೋತ್ಸಾಹ ಕೊಡಬಹುದು ನಾವು. ಉಳಿದಂತೆ ಸ್ನೇಹಿತರೆ, ಎಕ್ಸ್ಪೋರ್ಟರ್ಗಳು ಟ್ಯಾರಿಫ್ ಹೊರೆಯನ್ನ ಶೇರ್ ಮಾಡೋಕೆ ತಮ್ಮ ಕಾಂಟ್ರಾಕ್ಟ್ ನ ರೀನೆಗೋಶಿಯೇಟ್ ಮಾಡ್ಕೋಬಹುದು. ಟ್ಯಾರಿಫ್ ಶಾಕ್ ನ ಹೀರ್ಕೊಳ್ಳೋಕೆ 2 ಹಂತದ ಬೆಲೆಗಳನ್ನ ಇಟ್ಕೋಬಹುದು, ಅಥವಾ ಒಳ್ಳೆ ಮಾರ್ಜಿನ್ ಕೊಡೋ ಹೈ ವ್ಯಾಲ್ಯೂ ಆಡೆಡ್ ಪ್ರಾಡಕ್ಟ್ ಗಳನ್ನ ಸಪ್ಲೈ ಮಾಡೋಕ್ಕೂ ಕೂಡ ಪ್ರಯತ್ನ ಪಡಬಹುದು. ಸರ್ಕಾರ ಹೈ ರಿಸ್ಕ್ ಜಾಗಗಳಲ್ಲಿ ಅಂದ್ರೆ ತಿರುಪುರ, ಸೂರತ್, ದಿಲ್ಲಿಯ ಚರ್ಮದ ಕ್ಲಸ್ಟರ್ನಂತಹ ಜಾಗಗಳಲ್ಲಿ ಇದೆಲ್ಲ ಉದ್ಯೋಗ ನಾಶದ ಅಪಾಯವನ್ನು ಅಂದಾಜು ಮಾಡ್ತಾ ಇದೆ. ಇಲ್ಲೆಲ್ಲ ತಾತ್ಕಾಲಿಕ ಜಾಬ್ ಪ್ರೊಟೆಕ್ಷನ್ ಸ್ಕೀಮ್ಗಳನ್ನು ಅನೌನ್ಸ್ ಮಾಡಿದ್ರು ಕೂಡ ಹೆಲ್ಪ್ ಆಗುತ್ತೆ. ರಾಜತಾಂತ್ರಿಕ ಮಾರ್ಗದ ಮೂಲಕವೂ ಅಮೆರಿಕದ ವಿರುದ್ಧ ಉಳಿದ ದೇಶಗಳನ್ನು ಒಟ್ಟುಗೂಡಿಸಿ WTO ನಲ್ಲಿ ಒಂದಷ್ಟು ಪ್ರೊಸೀಜರ್ ಆಗೋ ತರ, ಪ್ರೆಷರ್ ಬಿಲ್ಡ್ ಮಾಡೋ ತರ WTO ಮೂಲಕ ಪ್ರಯತ್ನ ಪಡಬೇಕಾಗುತ್ತೆ. ಭಾರತ ಮತ್ತು ಚೀನಾ ಸೇರ್ಕೊಂಡ್ರೆ ಬಹಳ ಕಷ್ಟನೂ ಆಗಲ್ಲ. ಇನ್ನು ಸುಮಾರು ರಾಷ್ಟ್ರಗಳು ಆಲ್ರೆಡಿ ಟ್ಯಾರಿಫ್ನಿಂದ ಪೆಟ್ಟು ತಿಂತಾ ಇದ್ದಾರೆ. ಆದರೆ ಅಮೆರಿಕ ಜೊತೆ ಟ್ರೇಡ್ ಮಾಡ್ಕೋಬಹುದು ಅನ್ನೋ ಒಂದೇ ಒಂದು ಕಾರಣಕ್ಕೆ ಅವರು ಟ್ರಂಪ್ ಹೇಳಿದ್ದೆಲ್ಲ ಕೇಳ್ತಿದ್ದಾರೆ, ಟ್ರಂಪ್ಗೆ ಮುತ್ತು ಕೊಡ್ತಾ ಇದ್ದಾರೆ. ಆದರೆ ಭಾರತ ಮತ್ತು ಚೈನಾದಂಥ ರಾಷ್ಟ್ರಗಳು ಗಟ್ಟಿ ಧ್ವನಿಯಲ್ಲಿ ಫೈಟ್ ಮಾಡೋಕೆ ನಿಂತ್ಕೊಂಡ್ರೆ ಉಳಿದ ರಾಷ್ಟ್ರಗಳು ಕೂಡ ಈ ಫೈಟ್ಗೆ ಸಪೋರ್ಟ್ ಮಾಡ್ಬೋದು. ಇದೆಲ್ಲ ಮಾಡಿದ್ರೆ ಟ್ರಂಪ್ರನ್ನ ಅವರ ಈ ಹಾರಾಟವನ್ನು ಸ್ವಲ್ಪ ಕಮ್ಮಿ ಮಾಡೋಕ್ಕೆ ನಾವು ಹೆಜ್ಜೆ ಇಟ್ಟಂಗಾಗತ್ತೆ. ಸಮಾಧಾನಕರ ಸಂಗತಿ ಅಂದರೆ ಇದರಲ್ಲಿ ಈ ಹೇಳಿದ ಕ್ರಮಗಳಲ್ಲಿ ಒಂದಷ್ಟನ್ನು ಭಾರತ ಆಲ್ರೆಡಿ ಶುರು ಮಾಡಿಬಿಟ್ಟಿದೆ. ಸಾಲದಿಂದ MSMEಗಳು ದಿವಾಳಿ ಆಗಬಾರ್ದು ಅನ್ನೋ ಕಾರಣಕ್ಕೆ ಟ್ಯಾರಿಫ್ನಿಂದ ಪೆಟ್ಟು ತಿಂದ ಸಣ್ಣ ಕಂಪನಿಗಳ ಸಾಲಕ್ಕೆ ಸರ್ಕಾರ ಭದ್ರತೆ ಕೊಡ್ತಾ ಇದೆ. ಇಂಥ ಕಂಪನಿಗಳಿಗೆ ಸಾಲ ಕೊಟ್ಟ ಬ್ಯಾಂಕ್ಗಳಿಗೆ 4,000 ಕೋಟಿ ರೂಪಾಯಿ ಒಟ್ಟು ಆರ್ಥಿಕ ನೆರವನ್ನು ಡಿಸ್ಟ್ರಿಬ್ಯೂಟ್ ಮಾಡೋಕ್ಕೂ ಪ್ಲಾನ್ ಮಾಡ್ತಿದ್ದಾರೆ. ಇದರಿಂದ ಬ್ಯಾಂಕ್ಗಳು MSMEಗಳಿಗೆ ಸಾಲ ವಾಪಸ್ ನೀಡಿ ಅಂತ ಕಾಟ ಕೊಡಲ್ಲ. ಇನ್ನು ಸ್ವಲ್ಪ ದಿನ ಎಕ್ಸ್ಟೆನ್ಷನ್ ಸಿಗಬಹುದು. ಸದ್ಯ 90 ದಿನ ಡಿಲೇ ಆದ ಸಾಲಗಳಿಗೆ ಈ ನೆರವು ಕೊಡೋಕೆ ನೋಡ್ತಾ ಇದ್ದಾರೆ. ಹಾಗೆ ಸರ್ಕಾರ ನೇರ ಆರ್ಥಿಕ ನೆರವು ಕೊಡೋದ್ರ ಬಗ್ಗೆನೂ ಚೆಕ್ ಮಾಡ್ತಾ ಇದೆ. ರಾಜ್ಯಗಳ ಮಟ್ಟದಲ್ಲಿ ಬಡ್ಡಿಯಲ್ಲಿ ಒಂದಿಷ್ಟು ಕಟ್ಕೊಡೋಕೆ ರಾಜ್ಯ ಸರ್ಕಾರಗಳ ಮನವೊಲಿಸೋಕ್ಕೂ ಕೂಡ ಟ್ರೈ ಮಾಡ್ತಿದೆ. ಅಲ್ಲದೆ ಖುದ್ದು PM Narendra Modi ಜನರಿಗೆ ದೇಸಿ ಉತ್ಪನ್ನಗಳನ್ನು ಖರೀದಿಸಿ ಅಂತೇಳಿ ಪ್ರಮೋಟ್ ಮಾಡ್ತಿದ್ದಾರೆ. ಆತ RBI ಕೂಡ ನೆರವು ಕೊಡ್ತೀವಿ ಅಂತ ಹೇಳಿದೆ. ಈ ಎಲ್ಲ ಬೆಳವಣಿಗೆಗಳ ನಡುವೆ GST rate cut ಮಾಡಿರೋದ್ರಿಂದ ದೊಡ್ಡ ಪ್ರಮಾಣದಲ್ಲಿ ಕನ್ಸಂಪ್ಷನ್ ಇಲ್ಲೇ ಬೂಸ್ಟ್ ಆಗಿ, ವ್ಯಾಪಾರ ವಹಿವಾಟು ಇಲ್ಲೇ ಜಾಸ್ತಿಯಾಗಿ, ಅಲ್ಲಿನ ವ್ಯಾಪಾರದ ಹೊರೆಯನ್ನ ನೆಕ್ಸ್ಟ್ ಫೆಸ್ಟಿವಲ್ ಸೀಸನ್ ಒಳಗಡೆನೆ GST rate ಕಟ್ಟನ್ನು ಇಂಪ್ಲಿಮೆಂಟ್ ಮಾಡಿದ್ರೆ ಚೆನ್ನಾಗಿ ವ್ಯಾಪಾರ ವಹಿವಾಟು ಇಲ್ಲೇ ಆಗಿ ಬ್ಯಾಲೆನ್ಸ್ ಅಲ್ಲೂ ಕೂಡ ಒಂದಷ್ಟು ಕುಷನ್ ಸಿಗುತ್ತೆ. ಅಂದರೆ ಬ್ಯಾಲೆನ್ಸ್ ಆಗುತ್ತೆ. ಅಮೆರಿಕದ ಪೆಟ್ಟು ಬೀಳೋದು, ಇಲ್ಲಿನೂ ವ್ಯಾಪಾರ ಜಾಸ್ತಿ ಆಗಿ ಅದು ಬ್ಯಾಲೆನ್ಸ್ ಆಗುತ್ತೆ ಅನ್ನೋ ಒಂದು ನಿರೀಕ್ಷೆಯನ್ನು ಕೂಡ ಸರ್ಕಾರ ಇಟ್ಕೊಂಡಿದೆ. ಇದಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಒಪಿನಿಯನ್ ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.